ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. Oneindia Kannada YouTube ಚಾನೆಲ್ಗೆ ಸ್ವಾಗತ. ನಾನು ರಶ್ಮಿ. ಜಿಎಸ್ಟಿಯಿಂದ ಎಲ್ಲ ಐಟಮ್ಸ್ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಇದೆ. ಹಾಗೆ ಜಿಎಸ್ಟಿ ಜಾರಿಗೆ ಬರೋ ಮುಂಚೆ ಎಲ್ಲ ಪ್ರೈಸಸ್ ಸಿಕ್ಕಾಪಟ್ಟೆ ಇಳಿದಿದೆ. ಇನ್ನು ಜಿಎಸ್ಟಿ ಬಳಿಕ ಚಿನ್ನದ ಮೇಲೆ ಗಗನಚುಂಬನ. ಹೌದು, ಸರಕು ಮತ್ತು ಸೇವಾ ತೆರಿಗೆ ಅಡಿಯಲ್ಲಿ ಚಿನ್ನ, ಪಾದರಕ್ಷೆ ಸೇರಿದಂತೆ ಇತರ ಪರಿಕರಗಳಿಗೆ ವಿಧಿಸಬೇಕಿದ್ದ ದರಗಳ ಪಟ್ಟಿಯನ್ನ ವಿತ್ತ ಸಚಿವ Arun Jaitley ಅವರು ಪ್ರಕಟಿಸಿದ ಬಳಿಕ ಭಾರಿ ಚರ್ಚೆ ಮೊದಲುಗೊಂಡಿದೆ. ಚಿನ್ನದ ಮೇಲೆ ಶೇಕಡ ಮೂರರಷ್ಟು, ರಫ್ ಡೈಮಂಡ್ಗಳ ಮೇಲೆ ಶೇಕಡ ಸೊನ್ನೆ ಪಾಯಿಂಟ್ ಇಪ್ಪತ್ತೈದರಷ್ಟು ಸುಂಕ, ವಜ್ರ ಇತರೆ ಅಲಂಕಾರಿಕ ಹರಳುಗಳ ಮೇಲೂ ಶೇಕಡ ಮೂರರಷ್ಟು ತೆರಿಗೆ ವಿಧಿಸಲಾಗಿದೆ. ಆದರೆ ಚಿನ್ನದ ಮೇಲಿನ ಶೇಕಡ ಮೂರರಷ್ಟು ತೆರಿಗೆ ಶೇಕಡ ಐದಕ್ಕೆ ಏರಿಕೆಯಾಗುವ ಸಾಧ್ಯತೆ ಜಾಸ್ತಿ ಇದೆ. ಹೀಗಾಗಿ ಸರಕು ಮತ್ತು ಸೇವಾ ತೆರಿಗೆ ಜಾರಿಯಾಗಲಿರುವ ಹಿನ್ನೆಲೆಯಲ್ಲಿ ಜುಲೈ ಒಂದರಿಂದ ಚಿನ್ನದ ಬೆಲೆಯಲ್ಲಿ ಏರಿಕೆಯಾಗಲಿದೆ. ಪ್ರಸ್ತುತ ಚಿನ್ನಕ್ಕೆ ಶೇಕಡ ಎರಡರಷ್ಟು ತೆರಿಗೆ ವಿಧಿಸಲಾಗ್ತಾ ಇದೆ. ಜಿಎಸ್ಟಿ ಅಡಿ ಚಿನ್ನಕ್ಕೆ ಶೇಕಡ ಮೂರರಷ್ಟು ತೆರಿಗೆ ವಿಧಿಸಲಾಗಿದೆ. ಜಿಎಸ್ಟಿ ಅಡಿ ಚಿನ್ನಕ್ಕೆ ಶೇಕಡ ಐದರಷ್ಟು ತೆರಿಗೆ ಹಾಕುವ ಪ್ರಸ್ತಾಪಕ್ಕೆ ಮತ್ತೊಮ್ಮೆ ಬೇಡಿಕೆ ಹೆಚ್ಚಾಗಿದೆ. ಇದರಿಂದ ಚಿನ್ನದ ಬೆಲೆ ಪ್ರತಿ ಹತ್ತು ಗ್ರಾಂಗೆ ಮೂವತ್ತು ಸಾವಿರ ರೂಪಾಯಿಯಿಂದ ಎಪ್ಪತ್ತು ಸಾವಿರ ರೂಪಾಯಿವರೆಗೂ ಏರಿಕೆಯಾಗುವ ಸಾಧ್ಯತೆ ಇದೆ. ಇನ್ನು ಜಿಎಸ್ಟಿ ಅಡಿ ಚಿನ್ನಾಭರಣ ಮೇಕಿಂಗ್ ಚಾರ್ಜ್ ಶೇಕಡ ಐದರಷ್ಟಿದ್ದು ಇದನ್ನ ಕಡಿಮೆ ಮಾಡಬೇಕು ಅಂತ ಒತ್ತಾಯ ಚಿನ್ನಾಭರಣ ವರ್ತಕರ ಒಕ್ಕೂಟದಿಂದ ಕೇಳಿ ಬರ್ತಾ ಇದೆ. ಐಷಾರಾಮಿ ಜೀವನಕ್ಕೆ ಕಡಿವಾಣ ಹಾಕುವ ಭೂತವನ್ನ ಮೈಮೇಲೆ ಹೊತ್ತು ತಿರುಗ್ತಾ ಇರೋ Kerala ಸರ್ಕಾರದಿಂದ ಚಿನ್ನದ ಮೇಲಿನ ತೆರಿಗೆ ಹೆಚ್ಚಳಕ್ಕೆ ಭಾರಿ ಒತ್ತಡ ಬಂದಿದೆ. ಸದ್ಯ ಜ್ಯುವೆಲರಿ ಮಾಲೀಕರು ಚಿನ್ನದ ಮೇಲೆ ಶೇಕಡ ಹತ್ತರಷ್ಟು ಕಸ್ಟಮ್ಸ್ ತೆರಿಗೆ, ಶೇಕಡ ಒಂದರಷ್ಟು ಅಬಕಾರಿ ಪ್ಲಸ್ ಶೇಕಡ ಒಂದು ಪಾಯಿಂಟ್ ಎರಡರಷ್ಟು Vat ಕಟ್ತಾ ಇದ್ದಾರೆ. ಒಟ್ಟಾರೆ ಆಭರಣ ಖರೀದಿ ಸಮಯದಲ್ಲಿ ಇದು ಶೇಕಡ ಹನ್ನೆರಡು ಪಾಯಿಂಟ್ ನಲವತ್ಮೂರಕ್ಕೆ ಹಾಗೂ ಚಿನ್ನದ ಬಾರುಗಳನ್ನ ಖರೀದಿಸುವಾಗ ಶೇಕಡ ಹನ್ನೊಂದು ಪಾಯಿಂಟ್ ಇಪ್ಪತ್ತ್ ಮೂರರಷ್ಟು ತೆರಿಗೆ ಬೀಳಲಿದೆ. ಹಾಗೆ ಸರಕು ಮತ್ತು ಸೇವಾ ತೆರಿಗೆ ಜಾರಿಗೊಂಡ ಬಳಿಕ ಒಂದು ವೇಳೆ ಶೇಕಡ ಮೂರರಷ್ಟು ಚಿನ್ನದ ಮೇಲೆ ಹಾಗೂ ಶೇಕಡ ಹದಿನೈದರಷ್ಟು ಮೇಕಿಂಗ್ ಚಾರ್ಜ್ ಮೇಲೆ ಬಿದ್ರೆ ಕಸ್ಟಮ್ಸ್ ಡ್ಯೂಟಿ ಸೇರಿದಂತೆ ಒಟ್ಟಾರೆ ಹದಿನೈದು ಪಾಯಿಂಟ್ ಅರವತ್ತೇಳು ಪರ್ಸೆಂಟ್ ತೆರಿಗೆ ದರವಾಗಲಿದೆ. ಹೀಗಾಗಿ ಚಿನ್ನದ ಮೇಲಿನ ದರ ಏರಿಕೆ ಸಾಧ್ಯವಿಲ್ಲದೆ ಇದ್ರೆ ಮೇಕಿಂಗ್ ಚಾರ್ಜ್ ಕಡಿತಗೊಳಿಸುವಂತೆ ಮನವಿ ಸಲ್ಲಿಸಲಾಗಿದೆ. ಸೊ ಕೇಳಿಸ್ಕೊಂಡ್ರಲ್ಲ ಚಿನ್ನ ಪ್ರಿಯರೇ, ಜಿಎಸ್ಟಿ ಜಾರಿಗೆ ಬಂದ್ರೆ ಜುಲೈ ಫಸ್ಟ್ ಇಂದ ಚಿನ್ನವನ್ನ ನಾವು ಮುಟ್ಟಿ ಕೂಡ ನೋಡಕ್ಕಾಗಲ್ಲ, ಅಷ್ಟು ರೇಟ್ ಜಾಸ್ತಿ ಆಗತ್ತೆ. ಸೊ ಯಾರೆಲ್ಲ Gold ಪರ್ಚೇಸ್ ಮಾಡ್ಬೇಕು ಅಂತಿದ್ದೀರಾ, ಜುಲೈ ಫಸ್ಟ್ ಮುಂಚೆನೆ Gold ಪರ್ಚೇಸ್ ಮಾಡ್ಕೊಂಬಿಡಿ. ಹೇಳಕ್ಕಾಗಲ್ಲ, Gold ಪ್ರೈಸ್ ಏಕ್ದಮ್ ಆಕಾಶಕ್ಕೆ ಹೋಗತ್ತೆ ಜುಲೈ ಫಸ್ಟ್ ಆದ್ಮೇಲೆ. ಸದ್ಯಕ್ಕೆ ಸುದ್ದಿ ಇಷ್ಟು. ಇನ್ನಷ್ಟು ಸುದ್ದಿಗಳಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.